ಕೃಷಿಕರ ಒಂದು ನಂಬಿಕೆಯನ್ನು ಉಳಿಸ್ಕೊಳ್ಳಿಕ್ಕೆ, ಕೃಷಿಕರಲ್ಲಿ ವಿಶ್ವಾಸ ಮೂಡಿಸಿ ಕೃಷಿಯಲ್ಲಿ ಆಸಕ್ತಿಯನ್ನ ಅವರಲ್ಲಿ ಕಾಣಬೇಕು ಅಂತಕ್ಕಂಥ ದೃಷ್ಟಿಯಿಂದ ಈ ಒಂದು ಕೃಷಿ ಮೇಳ ಬಹುಶಃ ನಿಮ್ಮೆಲ್ಲರಿಗೆ ಒಂದು ಆಸಕ್ತಿಯನ್ನು ಮೂಡಿಸಿದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ನಮ್ಮ ರೈತರ ಬದುಕು ತುಂಬ ಚೆನ್ನಾಗಿದ್ದದ್ದೇ ಆದರೆ ನಮ್ಮ ದೇಶ ನಗುನಗ್ತಾ ಇರ್ತದೆ. ಅದಕ್ಕೆ ಹಳ್ಳಿಯ ರೈತನ ಬದುಕು ಚೆನ್ನಾಗಿ ಇರೋ ಹಾಗೆ ನೋಡ್ಕೊಳ್ತಕ್ಕಂಥದ್ದು ನಾಡಾಳುವ ಎಲ್ಲ ಸರ್ಕಾರಗಳ, ಎಲ್ಲ ಅಧಿಕಾರಿಗಳ ಬಹುದೊಡ್ಡ ಜವಾಬ್ದಾರಿ ಅಂತ ನಾನು ಭಾವಿಸ್ತೇನೆ.